ಜನರಲ್ ಆಗಿ ಮಕ್ಕಳಿಗೆ ಅಂದ್ರೆ ಒಡವೆ ತುಂಬಾನೇ ಇಷ್ಟ ಆಯ್ತಾ ಅಂದ್ರೆ ಯಾವಾಗ್ಲೂ ಒಂದ್ ಪೀಸ್ ಆಫ್ ಜುವೆಲ್ರಿ ಹೇಗಿರುತ್ತೆ ಅಂತಂದ್ರೆ ಅವ್ರ ಮನಸ್ಸಿಗೆ ಹತ್ರವಾಗಿರುವಂತಹ ಒಂದ್ ಪೀಸ್ ಆಫ್ ಜುವೆಲ್ಲರಿ ಇರುತ್ತೆ ಅದು ಸಪ್ತಮಿ ಗೌಡ ಅವ್ರಿಗೆ ಯಾವುದು ಟೂ ಇಯರ್ಸ್ ಅಸ್ ವಾಟ್ ಮೈ ಯಾವಾಗ್ಲೂ ಅಮ್ಮ ಹೇಳ್ತಾ ಇದ್ರು ಯಾವುದೇ ಫಸ್ಟ್ ಸಂಬಳ ಬಂದಾಗ್ಲೂ ಏನೋ ಸ್ಟಾರ್ಟ್ ಇನ್ವೆಸ್ಟಿಂಗ್ ಇ ಗೋಲ್ಡ್ ಸ್ಟಾರ್ಟ್ ಇನ್ವೆಸ್ಟಿಂಗ್ ಗೋಲ್ ಗೋಲ್ಡ್ ಏನೋ ಜ್ಯೂಲ್ರಿ ಬೇಸಿಕಲಿ ಇಟ್ಸ್ ಆಲ್ವೇಸ್ ಗೋಯಿ ಟು ಯಾವಾಗಲೂ ಪ್ರೈಸ್ ಇಟ್ ನೆವರ್ ಡಿಪ್ರಿಷಿಯೇಟ್ಸ್ ಆಲ್ವೇಸ್ ಅಪ್ರಿಷಿಯೇಟಿಂಗ್ ಅಸೆಟ್ ಅಂತ ಸೊ ಅದಕ್ಕೋಸ್ಕರ ಐ ಥಿಂಕ್ ದಟ್ ವಾಸ್ ದ ಲೈಕ್ ಟು ಟು ಅಂಡ್ ಹಾಫ್ ಇಯರ್ಸ್ ಅದು ಅಂದರೆ ನಾನು ತುಂಬ ಚಿಕ್ಕವಳಿದ್ದಾಗ ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ನನಗೆ ಪ್ರೈಸ್ ಅಮೌಂಟ್ ಬಂದಾಗ ಫಸ್ಟ್ ಒಂದು ಗಣೇಶ ಪೆಂಡಿಂಗ್ ತೊಗೊಂಡಿದ್ದೆ ದ ವಾಸ್ ಮೈ ಫಸ್ಟ್ ಬೈ ಜ್ಯುವೆಲ್ರಿ ಇದು ಅದಾದ್ಮೇಲೆ ದ ಬಿಗ್ಗೆಸ್ಟ್ ಪ್ರಾಬ್ಲಿ ಟೂ ಅಂಡ್ ಹಾಫ್ ಇಯರ್ಸ್ ಇಟ್ಸ್ ವೆರಿ ಅಂದ್ರೆ ಸೊ ಆಲ್ವೇಸ್ ವೇರ್ ದಟ್ ಗಣೇಶ ಪೆಂಡೆಟ್ ಇವತ್ವರೆಗೂ ಅದನ್ನೇ ಹಾಕ್ತೀನಿ ಇಟ್ಸ್ ಆಲ್ವೇಸ್ ಕ್ಲೋಸ್ ಟು ಮೀ ಅದು ಯಾವಾಗ್ಲೂ ಯಾವುದೇ ಜುವೆಲ್ರಿ ತೊಗೊಂಡ ಫಸ್ಟ್ ಜ್ಯೂಲ್ರಿ ಇಸ್ ಆಲ್ವೇಸ್ ಸ್ಪೆಷಲ್ ಅದು ಟಾರ್ನಿಶ್ ಆದರೆ ಅದ್ರ ಅದ್ರ ಟಾರ್ನಿಶ್ ಅಲ್ಲ ಬೋಟ್ ಅಸಮಾರ್ನಿಶ್ ಬಂದ್ ಸ್ಕ್ರಾಚಸ್ ಆಗಿ ಡಲ್ ಆಗಿ ಏನಾಗಿದ್ರು ಕಂಟಿನ್ಯೂ ಟು ವೇರ್ ಇಟ್ ಸೊ ದಟ್ಸ್ ಮೈ ಫಸ್ಟ್ ಪೀಸ್ ಜುವೆಲ್ ದಟ್ ವೆರಿ ಸೊ ವಿಘ್ನ ವಿನಾಶಕ ವಿನಾಯಕನನ್ನೇ ನನ್ನನ್ನೇ ಮೊದಲನಾಗ್ ತಗೊಂಡಿದ್ದೀರಾ ನೀವು ಅದಕ್ಕೆ ನಿಮ್ಮ ಎಲ್ಲಾ ಹಾದಿ ಸುಮುವಾಗ ನಡೀತಿದೆ ಇದೆ ಮುಂದೆ ಕೂಡ ಹಾಗೆ ನಡೆಯುತ್ತೆ ಟೈಮ್ಸ್ ಡೈಮಂಡ್ಸ್ ಅಂತ ಬಂದಾಗ ಅದು ವಿಮೆನ್ಸ್ ಬೆಸ್ಟ್ ಫ್ರೆಂಡ್ ಎಷ್ಟೇ ಇರಲಿ ಒಂದು ಡೈಮಂಡ್ ನೋಡಿದಾಗ ಕಂಡು ಅಲ್ಲಿ ಒಟ್ಟು ಸೊ ಈ ದಿನ ನಿಮಗೆ ಇಷ್ಟ ಆದಂತ ಕಲೆಕ್ಷನ್ಸ್ ಏನು ಯಾಕಂದ್ರೆ ಎಲ್ಲಾ ಕಡೆ ನೋಡ್ತಾ ನನಗೆ ಐ ಐ ಜಸ್ಟ್ ಟೋಲ್ಡ್ ಫೈರ್ ಆಲ್ಸೋ ಕೆಳಗಡೆ ಫ್ಲೋರ್ ಎಲಿಗೇಂಟ್ ನನಗೆ ಐ ಲೈಕ್ ಸಮಥಿಂಗ್ ದಟ್ ಇಸ್ ವೆರಿ ವೆರಿ ದಟ್ಸ್ ಮೈ ನನ್ ಜ್ಯೂಲ್ರಿ ಸೊ ಐ ಎಲಿಗೇಂಟ್ ದೈ ನನ್ಗೆ ನನ್ನ ಟೇಸ್ಟ್ಲಿ ಸ್ಪೆಕ್ಟ್ ಆಕ್ ಟು ಸಿ ಆಲ್ ಆಫ್ ದಿಸ್ ಎಲ್ಲಾನು ಇಟ್ಸ್ ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ ಹೇಳಿದ್ರೆ ಐ ಡೋಂಟ್ ಥಿಂಕ್ ಫಸ್ಟ್ ಇಫ್ ಯಾರಿಗಾದ್ರೂ ಹೇಳಿಲ್ಲ ಅಂದ್ರೆ ಗೊತ್ತೂ ಆಗಲ್ಲ ಗೊತ್ತಾಗಲ್ಲ ಇಟ್ಸ್ ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ ಬಿಕಾಸ್ ಇಟ್ಸ್ ಸೋ ಐ ಮೀನ್ ಐ ಐ ಇಟ್ಸ್ ನಾಟ್ ಈವನ್ ಸಿಂಪಲ್ ಐ ಇಸ್ ದ ಸೇಮ್ ಅಸ್ ನ್ಯಾಚುರಲ್ ಡೈಮೆಂಟ್ ಓನ್ಲಿ ದಿಸ್ ಇಸ್ ಮ್ಯಾನ್ ಮೇಡ್ ಅಂತೆ ಸೊ ಅಬ್ಬಡಿ ಇಸ್ ಮೈನಿಂಗ್ ಇಟ್ಸ್ ಅಷ್ಟೇ ಡಿಫ್ರೆನ್ಸು ಸೊ ಕಟ್ ಲೈಕ್ ಐ ಸೆಟ್ ಕಟ್ ಆಗಿರ್ಬೋದು ಇದು ಕ್ಲಾರಿಟಿ ಆಗಿರ್ಬೋದು ದೆನ್ ಬಾಳ್ಕೆನೂ ಆಗಿರ್ಬೋದು ಇದು ಹಾರ್ಡ್ ಲೈಕ್ ಡೈಮಂಡ್ ಇಸ್ ದ ಹಾರ್ಡೆಸ್ಟ್ ಲೈಕ್ ಸ್ಟೋನ್ ಆಗುತ್ತೆ ಸೊ ಸೊ ಅದಕ್ಕೋಸ್ಕರ ಐ ಥಿಂಕ್ ಇಟ್ಸ್ ದ ಸೇಮ್ ಲ್ಯಾಪ್ರೋ ಟೈಮಿಡ್ಕು ನ್ಯಾಚುರಲ್ ಡೈಮಂಡು ದಿಸ್ ನೋ ಡಿಫ್ರೆನ್ಸ್ ಎಕ್ಸಾಕ್ಟ್ Better costing, that's it, and then you can wear it every single day. Thank <laughs> you. Know, uh, and uh, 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 in the generic in idea. Today, homegrown, lab-grown diamonds show Prashant Rao. Ah, uh, Shubham, Radhika, Varun, Santosh, Indira, Ilayman, Indian Vijay. ಮತ್ತು ನ್ಯಾಚುರಲ್ ಡೈಮಂಡ್ಗಿಂತ ಅಲ್ಲಿ ಏನು ಸ್ಪೆಸಿಫಿಕೇಷನ್ ಇದೆ ಅದೇ ಸ್ಪೆಸಿಫಿಕೇಷನ್ನ ಡೈಮಂಡ್ ಬಟ್ ಮೆಷಿನ್ ಗ್ರೋನ್ ಇರುತ್ತೆ ಬಟ್ ಟೆನ್ ಪರ್ಸೆಂಟ್ ಆಫ್ ಇಂಡಿಯ ಡೈಮಂಡ್ ಪ್ರೈಸ್ ನ್ಯಾಚುರಲ್ ಡೈಮಂಡ್ ಪ್ರೈಸ್ ಸೊ ಎಲ್ಲರಿಗೂ ಕೂಡ ಅಫೋರ್ಡೆಬಲ್ ಆದಂಗೆ ವ್ಯಾಲ್ಯೂಬಲ್ ಡೈಮಂಡ್ ಬಟ್ ಲೆಸ್ಸರ್ ಇನ್ ಟ್ರೀ ಡಯಾ ಶೋರೂಮ್ನ Proud that uh, Reson, Sir has come, PC Monsar has come, and with all their good wishes and blessings, uh, I am uh, very, very sure that uh, Labrador which is the domestic pride and India's pride, uh, will be taken to international levels, and uh, I'm also the director of the Lab Grown uh, Promotion Council of India. Which is the Ministry of Commerce initiative. And uh, the whole government is with us, and they want this industry to grow and go to international level. This is definitely going to be the second software revolution which India is going to produce. And I'm very, very sure. And I'm happy to announce that last year our turnover is more than $3 billion. And our estimates, we have done estimates that uh, in uh, 2027, our turnover will be more than 10 billion dollars, and uh, we'll be right and uh, definitely the uh, this will is...